ಅಂಬಿಕಾ ಮತ್ತು ಶ್ರೀಯುತ ಚಿದಾನಂದ ಸ್ವಾಮಿ ಅವರು ಅಂತ. ಬಹುಶಃ ಬೆಂಗಳೂರಲ್ಲಿ ಅವರ ಧರ್ಮಪತ್ನಿಯಾಗಿರುವಂಥ ಅಂಬಿಕಾನವರು ಒಂದಿಷ್ಟು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರಂತ. ಅವರ ಹೆಸರಿನ ಮೇಲೆ ಇವತ್ತು ದಾಸೋಹದ ಸೇವೆಯನ್ನು ಮಾಡಿದ್ದಾರೆ. ನಾವು ಎಲ್ಲರೂ ಕೂಡಿಕೊಂಡು ಆ ಬಸವೇಶ್ವರನಿಗೆ, ಕಟ್ಟೆ ಬಸವೇಶ್ವರನಿಗೆ ಒಂದಿಷ್ಟು ಪ್ರಾರ್ಥನೆಯನ್ನು ಮಾಡೋಣ. ಅವರು ಎಲ್ಲೋ ಇದ್ದುಕೊಂಡು, ಬೆಂಗಳೂರಲ್ಲಿ ಇಲ್ಲೇ ಇಲ್ಲಿ ಅವ್ವ ಎಲ್ಲೋ ಇದ್ದುಕೊಂಡು ಅವರು ಇಲ್ಲಿ ಬಂದಿರುವಂತಹ ಸಾವಿರಾರು ಭಕ್ತರಿಗೆ ಅನ್ನವನ್ನು ನೀಡಿದೀವಿ ಅಂತಂದ್ರೆ ಸಾಕ್ಷಾತ್ ಕಟ್ಟೆ ಬಸವೇಶ್ವರನೇ ಪ್ರಸನ್ನನಾಗಿ ನಮ್ಗೆ ಆಶೀರ್ವಾದ ಮಾಡ್ತಾನ. ನಮ್ಮ ಮನೆಯಲ್ಲಿ ಅನಾರೋಗ್ಯದಿಂದ ಬಳಲುತ್ತಿರುವಂತಹ ನಮ್ಮ ಮನೆಯಲ್ಲಿ ಇರುವಂತವರಿಗೆ ಒಳ್ಳೆಯ ಆರೋಗ್ಯವನ್ನು ಭಗವಂತ ಕರುಣಿಸ್ತಾನ ಅಂತ ತಿಳ್ಕೊಂಡು ಎಲ್ಲೋ ಬೆಂಗಳೂರಲ್ಲಿ ಇರುವಂತವ್ರು ದಾಸೋಹದ ಸೇವೆಯನ್ನು ಮಾಡಿಸ್ಯಾರ ಅಂತಂದ್ರೆ ಅಂಥವ್ರ ಹೆಸರು ಸುಮ್ಮನೆ ಕುಂದಿರ್ತೀರಂದ್ರೆ ಏನ್ ಹೇಳ್ಬೇಕು? ಅಯ್ಯವ್ವ, ಕೈ ಮೇಲೆ ತುಂಬ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಆಯುಷ್ಯನ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ, ಅವರಿಗೆ ಒಳ್ಳೆಯ ಉತ್ತಮವಾದಂತಹ ಆರೋಗ್ಯವನ್ನು ಭಗವಂತ ಕೊಡಲಿ, ಇನ್ನೂ ನೂರಾರು ವರ್ಷಗಳವರೆಗೆ ಅವರು ಬಾಳಿ ಇನ್ನೂ ಇಂತಹ ಧರ್ಮಕ್ಷೇತ್ರಗಳಲ್ಲಿ ಹೆಚ್ಚಿಗೆ ಸೇವೆಯನ್ನು ಮಾಡುವಂತಹ ಅವಕಾಶವನ್ನು ಭಗವಂತ ಕಟ್ಟೆ ಬಸವೇಶ್ವರ ಅವರಿಗೆ ಕರುಣಿಸಲಿ ಅನ್ನುವಂಥದ್ದನ್ನ ನಾವೆಲ್ಲ ಪ್ರಾರ್ಥನೆಯನ್ನು ಮಾಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಚ್ಛೆಯನ್ನು ಪಡ್ತಾ, ಶ್ರೀಯುತ VR Ambika ಮತ್ತು ಚಿದಾನಂದ ಸ್ವಾಮಿಗೆ ಮತ್ತು ಅವರ ಕುಟುಂಬಕ್ಕೆ ಹೆಚ್ಚಿನ ಆಯುಷ್ಯನ್ನ ಆರೋಗ್ಯವನ್ನು ಭಗವಂತ ಕೊಟ್ಟು ಕಾಪಾಡಲಿ. ಅವರ ಮನೆಯಲ್ಲಿ ನಿರಂತರವಾಗಿ ಸುಖ, ಶಾಂತಿ, ನೆಮ್ಮದಿ ಅನ್ನುವಂಥದ್ದು ನೆಲೆ ನಿಲ್ಲುವಂತೆ ಮಾಡಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಇಲ್ಲಿ ಆಗಮಿಸಿರುವಂಥ ಎಲ್ಲ ಸಕಲ ಸದ್ಭಕ್ತರು ಸಹಿತ ಯಾರೂ ಹಾಗೆ ಹೋಗಬಾರ್ದು. ಯಾಕಂದ್ರೆ ಇದು ಭಗವಂತನ ಪ್ರಸಾದ. ಇವತ್ತು ನಾವೇನಾದ್ರೂ ಒಂದಗಳು ಭಗವಂತನ ಪ್ರಸಾದ ಕೆಡಿಸಿದೀವಿ ಅಂತಂದ್ರೆ ನಾಳೆ ನಮಗೆ ನಾಲ್ಕು ಅಗಳು ಕೊರತೆ ಆಗುತ್ತ, ನಾಳೆ ನಮ್ಮ ಮಕ್ಕಳಿಗೆ ಕೊರತೆ ಆಗುತ್ತೆ ಅನ್ನುವಂಥ ಎಚ್ಚರಿಕೆಯಿಂದ ನಾವು ಭಗವಂತನ ಪ್ರಸಾದವನ್ನ ಭಕ್ತಿಯಿಂದ ಸ್ವೀಕಾರ ಮಾಡುವಂಥದ್ದನ್ನು ನಾವು ಮಾಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಆಗಮಿಸಿರುವಂಥ ಎಲ್ಲ ಸಕಲ ಸದ್ಭಕ್ತರು ಅವರಿವರಂತಲ್ಲ, ಪ್ರತಿಯೊಬ್ಬರೂ ಸಹಿತ ಭಕ್ತಿಯಿಂದ ದಾಸೋಹದ ಸೇವೆಯನ್ನ ಅಲ್ಲಿ ಭಾಗಿಯಾಗಿ ಭಕ್ತಿಯಿಂದ ಪ್ರಸಾದವನ್ನು ಸ್ವೀಕಾರ ಮಾಡಿ ಒಂದಗಳು ಸಹಿತ ಚೆಲ್ಲಾರದಂತೆ ಪ್ರಸಾದದ ಸೇವೆಯನ್ನ ಮಾಡಿ ಆತ ಬಸವೇಶ್ವರನ ಕೃಪೆಗೆ ಪಾತ್ರರಾಗಬೇಕು ಅನ್ನುವಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡ್ಕೊಳ್ತಾ, ಇಲ್ಲಿ ಆಗಮಿಸಿರುವಂಥ ಎಲ್ಲ ಸಕಲ ಸದ್ಭಕ್ತರ ಮೇಲೆಯೂ ಸಹಿತ ಆ ಭಗವಂತನ ಆಶೀರ್ವಾದ ಸದಾಕಾಲ ಇರಲಿ ಅನ್ನುವಂಥ ಮಾತನ್ನು ಹೇಳಿ ಈಗ ನಮ್ಮ ಪ್ರವಚನಕ್ಕೆ ವಿರಾಮವನ್ನು ಕೊಡ್ತಾ ಇದ್ದೇವೆ. ಈಗ ಒಂದು ಪದ್ಯವನ್ನು ಕೇಳಿ ಮತ್ತೆ ಪ್ರವಚನಕ್ಕೆ ಮಂಗಲವನ್ನು ಪಾಡೋಣ.
ಜ್ಯೋತಿಯಾಗು ಮಗನೇ ಜಗಕ್ಕೆಲ್ಲ, ಜ್ಯೋತಿಯಾಗು ಮಗನೇ ಜಗಕ್ಕೆಲ್ಲ, ಮಾತಿನಲ್ಲಿ ಚೂಡಾಮಣಿಯಾಗು ಕಂದಯ್ಯ, ಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಮಣಿಯಾಗು ಕಂದಯ್ಯ. ಆಚಾರಕ್ಕರಸಾಗು, ನೀತಿಗೆ ಪ್ರಭುವಾಗು, ಆಚಾರಕ್ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಮಣಿಯಾಗು. ಆಚಾರಕ್ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಮಣಿಯಾಗು ಕಂದಯ್ಯ, ಜ್ಯೋತಿಯಾಗು ಜಗಕ್ಕೆಲ್ಲ, ಜ್ಯೋತಿಯಾಗು ಜಗಕ್ಕೆಲ್ಲ. ಮಂದಿ ಮಕ್ಕಳೊಳಗ ಚಂದಾಗಿ ಇರಬೇಕು, ನಂದಿಯ ಶಿವನ ದಯದಿಂದ ಹೋಗಾಗ. ಮಂದಿ ಮಕ್ಕಳೊಳಗ ಚಂದಾಗಿ ಇರಬೇಕು, ಏ ಮಂದಿ ಮಕ್ಕಳೊಳಗ ಚಂದಾಗಿ ಇರಬೇಕು, ನಂದಿಯ ಶಿವನ ದಯದಿಂದ ಹೋಗಾಗ. ಮಂದಿಯ ಬಾಯಾಗ ಇರಬೇಕ, ಮಂದಿ ಬಾಯಾಗ ಇರಬೇಕ. ಆಚಾರಕ್ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಮಣಿಯಾಗು ಕಂದಯ್ಯ, ಜ್ಯೋತಿಯಾಗು ಜಗಕ್ಕೆಲ್ಲ. ಅಳುವ ಕಂದನ ತುಟಿಯು ಹವಳದ ಕುಡಿಹಾಂಗ, ಕುಡಿಹುಬ್ಬು ಬೇವಿ ನೆಸಳಾಂಗ ಕಣ್ಣೋಟ. ಅಳುವ ಕಂದನ ತುಟಿಯು ಹವಳದ ಕುಡಿಹಾಂಗ, ಕುಡಿಹುಬ್ಬು ಬೇವಿ ನೆಸಳಾಂಗ ಕಣ್ಣೋಟ. ಶಿವನ ಕೈಯಲಗು ಹೊಳೆದಾಂಗ, ಶಿವನ ಕೈಯಲಗು ಹೊಳೆದಾಂಗ. ಆಚಾರಕ್ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಮಣಿಯಾಗು ಕಂದಯ್ಯ, ಜ್ಯೋತಿಯಾಗು ಜಗಕ್ಕೆಲ್ಲ.
ಅತ್ತಾರೆ ಅಳಲವ್ವ ಈ ಕೂಸು ನನಗಿರಲಿ, ಕೆಟ್ಟರೆ ಕೆಡಲಿ ಮನಿಗೆಲಸ. ಅತ್ತರೆ ಅಳಲವ್ವ ಈ ಕೂಸು ನನಗಿರಲಿ, ಕೆಟ್ಟರೆ ಕೆಡಲಿ ಮನಿಗೆಲಸ, ಕೆಟ್ಟರೆ ಕೆಡಲಿ ಮನಿಗೆಲಸ, ಕಂದನಂತ ಮಕ್ಕಳಿರಲವ್ವ ಮನೆ ತುಂಬ. ಅತ್ತರೆ ಅಳಲವ್ವ ಈ ಕೂಸು ನನಗಿರಲಿ, ಕೆಟ್ಟರೆ ಕೆಡಲಿ ಮನೆಗೆಲಸ, ಕಂದನಂತ ಮಕ್ಕಳಿರಲವ್ವ ಮನೆ ತುಂಬ, ಮಕ್ಕಳಿರಲವ್ವ ಮನೆ ತುಂಬ. ಆಚಾರಕ್ಕರಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು ಕಂದಯ್ಯ, ಜ್ಯೋತಿಯಾಗು ಜಗಕ್ಕೆಲ್ಲ. ಆರುದ್ದ ಆಸಿಗೆ ತೋಳುದ್ದ ತಲೆದಿಂಬು, ಮುತ್ತಿನಂತ ಮಗ ಮಲಗಿರಲು ತೊಟ್ಟಿಲೊಳಗ. ಆರುದ್ದ ಆಸಿಗೆ ತೋಳುದ್ದ ತಲೆದಿಂಬು, ಮುತ್ತಿನಂತ ಮಗ ಮುಂದ ಮಲಗಿರಲು ಮಹರಾಯನ ಗೊಡವೆ ಎನಗೇಕೆ, ಮಹರಾಯನ ಗೊಡವೆ ಎನಗೇಕೆ. ಆರುದ್ದ ಆಸಿಗೆ ತೋಳುದ್ದ ತಲೆದಿಂಬು, ಮುತ್ತಿನಂತ ಮಗ ಮುಂದ ಮಲಗಿರಲು ಮಹರಾಯನ ಗೊಡವೆ ಎನಗೇಕೆ, ಮಹರಾಯನ ಗೊಡವೆ ಎನಗೇಕೆ. ಆಚಾರಕ್ಕರಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು ಕಂದಯ್ಯ, ಜ್ಯೋತಿಯಾಗು ಜಗಕ್ಕೆಲ್ಲ, ಜ್ಯೋತಿಯಾಗು ಜಗಕ್ಕೆಲ್ಲ, ಜ್ಯೋತಿಯಾಗು ಜಗಕ್ಕೆಲ್ಲ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಶಿವರ ಹರ ಮಹಾದೇವ.
ಮತ್ತ್ಯಾಕೆ ಮೈಕ್ ಹಿಡಿದ್ಯಪ್ಪ ಅಂದ್ರೆ ಮತ್ತೊಂದು ತಾಸು ಪ್ರವಚನ.
ಆಯ್ತು, ನೀ ಹೇಳ್ಕೊಂತ ಕುಂದ್ರು, ನಾವು ಹಾಗಾದ್ರೆ ಸರ್ಕೊಂತ ಹೋಗ್ತೀವಿ ಅಂದ್ರೆ. ಎಷ್ಟು ಅದ್ಭುತವಾಗಿ ಹಾಡ್ತಾರಲ್ರಮ್ಮ. ಅದಕ್ಕೆ ಒಂದಿಷ್ಟು ನಾಳೆಯಿಂದ 6:30ಗೆ ಬರುವಂಥ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ಇಂತಹ ಅದ್ಭುತವಾದಂತಹ ಕಲಾವಿದರು ಸಿಗೋದು ಬಹಳ ಅಪರೂಪ. ಯಾಕಂದ್ರೆ ಇವತ್ತು ನಾವು ಏನು ಕೊಟ್ಟರು ಏನೆಲ್ಲ ಸಿಗಬಹುದು, ಆದ್ರೆ ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನು ಸಿಗೋದು ಬಹಳ ಅಪರೂಪ. ಅದಕ್ಕಾಗಿ ನೀವು 6:30ಗೆ ಬಂದು ಇಂತಹ ಸಂಗೀತವನ್ನೆಲ್ಲರೂ ಕೇಳಬೇಕನ್ನುವಂಥ ಮಾತನ್ನ ಹೇಳ್ತಾ ಈಗ ಸಾಗಿ ಬಂದಿರುವಂತಹ ಕಾರ್ಯಕ್ರಮಕ್ಕೆ ಮಹಾಮಂಗಲ. ಎಲ್ಲರೂ ಎದ್ದು ನಿಂತುಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ.